ಈ ಕಲ್ ಜೊತೆಗೆ ನೀನು ಕಲ್ಲ ಕುಂತ್ಕೊಂಡಿರು.
ನಮ್ಮ ಜೊತೆ ಕಾಲಾಪತ್ಥರ್ ಆ ಮೂವಿ ಟೀಮ್ ಇದೆ.
ಖುಷಿನೂ ಇದೆ, ಟೆನ್ಷನ್ ಇದೆ. ನಾನು ಸೂರಿ ಸರ್ ತೋರಿಸಿದ್ದೆ ಟ್ರೈಲರ್.
ಹಾಂ,
ವರ್ಷ ನನ್ನ ಮೂರನೇ ನಾಲ್ಕನೇ ರಿಲೀಸು.
ಎಷ್ಟು ಥಿಯೇಟ್ರಲ್ಲಿ ಪ್ಲಾನ್ ಮಾಡಿದ್ದೀರಾ ಸರ್? ಕ್ಲಾಸ್ ಆಗಿದ್ದೀರಾ, ಮಾಸ್ ಆಗಿದ್ದೀರಾ, ಸೊ ನಟರ ನಿರ್ದೇಶಕರಾಗ್ತಾ ಇದ್ದಾರೆ.
ನಾವು ಕಿಂಗ್ ಪಕ್ಕ ನಿಂತಿರೋರು ಅಷ್ಟೇ ಪಕ್ಕದಲ್ಲಿ. ಯಾವತ್ತೂ ಕರ್ನಾಟಕದ ಕಿಂಗ್ ಅಂದ್ರೆ ಶಿವಣ್ಣ ಅವರು.
ಮ್ಯಾಮ್
ಕಾಲು ಮುರಿದ ಕಾರ್ಮೋಡವೇ.
ಹಾಯ್ ಎಲ್ಲ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಕೆ ಎಫ್ I insider. ನಾನು ನಾಗಬಣ್ಣ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ ಕಾಲಾಪತ್ಥರ್ ಆ ಮೂವಿ ಟೀಮ್ ಇದೆ. ನಮ್ಮ ಜೊತೆ ನಾಯಕ ನಟರು ನಿರ್ದೇಶಕರಾಗಿರ್ತ ವಿಕ್ಕಿ ಸರ್ ಇದ್ದಾರೆ. ಸರ್ ನಮಸ್ಕಾರ. ಮತ್ತೆ ನಮ್ಮ ರಾಜ್ಕುಮಾರ್ ಸರ್ ಫ್ಯಾಮಿಲಿಯ ನಮ್ಮ dhanya ramkumar ಮೇಡಮ್ ಇದ್ದಾರೆ. ಹಾಯ್ ಸರ್, ನಮಸ್ತೆ ಸರ್.
ನಮಸ್ತೆ.
ಏನು ಸರ್, ಹೆಂಗ್ ನಡೀತಿದೆಯಾ ರಿಲೀಸು?
ನಡೀತಾ ಐತಣ್ಣ, ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇದೆ. ಖುಷಿನೂ ಇದೆ, ಟೆನ್ಷನ್ ಇದೆ.
ಮ್ಯಾಮ್ ನಿಮಗೆ ರಿಲೀಸ್ ಅಂತ ಏನು ನೋಡ್ತಾ ಇದೆ ಮೈಂಡಲ್ಲಿ?
ಎಷ್ಟನೇ ಸಿನಿಮಾ ರಿಲೀಸ್ ನಿಮ್ದು ಹೇಳಿ ಈ ವರ್ಷ?
ಈ ವರ್ಷನ ಈ ವರ್ಷ ನನ್ನ ಮೂರನೇ ನಾಲ್ಕನೇ ರಿಲೀಸು.
ಹ್ಞೂ
ಐದನೇ ರಿಲೀಸ್ ನಮ್ದು.
ಈ ನನ್ನ ಲೈಫಲ್ಲಿ ನನ್ನ ಐದನೇ ರಿಲೀಸು ಈ ವರ್ಷ.
ಹಾಂ, ಬಟ್ ಈ ವರ್ಷನೇ ನಾಲ್ಕು ರಿಲೀಸು, ಅಷ್ಟು ಬ್ಯುಸಿ
ಏ ನಾಲ್ಕು, ಹಾಂ correct. Twenty twenty four full lucky ಅವ್ರಿಗೆ.
Four four releases for four years.
sir. ಈಗ ರಿಲೀಸ್ ಅಂತದಲ್ಲಿ ನೀವೇ ನಿರ್ದೇಶಕರು, ಎಷ್ಟು ರಿಸ್ಕ್ ಇದೆ ಜಾಬು, ನೀವೇ ಕ್ಯೂಬಿಗೆ ಅಪ್ಲೋಡ್ ಮಾಡಬೇಕು, ಔಟ್ಪುಟ್ ನೋಡಬೇಕು.
ಎಲ್ಲ ಕೆಲಸ ನಾನು ಮುಗ್ದಿದೆ ಆ್ಯಕ್ಚುಲಿ.
ಹಾಂ
ನಾನು ಲಾಸ್ಟ್ ವೀಕ್ ಎಲ್ಲ ಅಪ್ಲೋಡ್ ಮಾಡಿ ಪ್ರೀಚೆಕ್ ಎಲ್ಲ ಮಾಡಿ ನನ್ನ ಕೆಲಸ ಎಲ್ಲ ಮುಗ್ದಿದೆ ಆ್ಯಕ್ಚುಲಿ.
ಹ್ಞೂ
ಪೋಸ್ಟರ್ ಗೀಸ್ಟರ್ ನಂದು ಏನು ವರ್ಕ್ ಇತ್ತು ಅದು before release ten days before ಎಲ್ಲ ಮುಗಿಸಿ ಅದನ್ನು ಪ್ಯಾಕ್ ಮಾಡಿ ಯಾರ್ಯಾರಿಗೆ ತಲುಪಿಸ್ಬೇಕು ಎಲ್ಲ ತಲುಪಿಸಿದ್ದೀನಿ. ಜಸ್ಟ್ ಇವಾಗ ಇಂಟರ್ವ್ಯೂ ಮಾಡಿಕೊಂಡು ಯಾವ್ಯಾವ ಊರುಗಳಲ್ಲಿ ನಮ್ಮ ಸ್ನೇಹಿತರಿದ್ದಾರೆ, ಎಲ್ಲೆಲ್ಲಿದೆ ಪ್ರಮೋಷನ್ ಮ್ಯಾಕ್ಸಿಮಮ್ ಏನು ಎಫರ್ಟ್ ಹಾಕಬೇಕು ಆ ಕೆಲಸ ನಡೀತಾ ಇದೆ.
ಸರ್, ಎಷ್ಟು ಥಿಯೇಟ್ರಲ್ಲಿ ಪ್ಲ್ಯಾನ್ ಮಾಡಿದ್ದೀರಾ ಸರ್?
ಅದು distributor ಹೇಳ್ತಾ ಇದ್ದಾರೆ ಹಂಡ್ರೆಡ್ ಆ್ಯಂಡ್ ಪ್ಲಸ್ ಬರುತ್ತೆ.
One forty one forty ಅಂದ್ರೆ
ಹಾಂ
One forty. So ನೀವು ಮೇಜರಾಗಿ ಎಲ್ಲೆಲ್ಲೆಲ್ಲ ಫೋಕಸ್ ಹೋಗ್ಬೇಕಂತ ಇದ್ದೀರಾ ಈಗ?
ಸರ್, ನೂರ ನಲ್ವತ್ತು ಥಿಯೇಟ್ರಿಗೆ ಹೋಗ್ತೀನಿ ಸರ್.
ಹಾಂ,
ಸಿನಿಮಾ ಆ ಥಿಯೇಟ್ರಲ್ಲಿ ಇದ್ದರೆ ಖಂಡಿತ ಹೋಗ್ತೀನಿ, ಎಲ್ಲ ಥಿಯೇಟ್ರಿಗೂ ವಿಸಿಟ್ ಕೊಡ್ತೀನಿ. ನಂಗೆ ಇನ್ಯಾವುದು ಬೇರೆ ಇದಕ್ಕೆ ಮೀರಿದ ಕೆಲಸ ನಂಗೆ ಯಾವುದಿಲ್ಲ.
ನೀವು ಹೇಳ್ಬೇಕು ಮ್ಯಾಮ್ ಸಿನಿಮಾ ಬಗ್ಗೆ.
ನಮ್ಮ ಸಿನಿಮಾ ಬಗ್ಗೆ ಕಾಲಾಪತ್ಥರ್.
ನಿಮ್ಮದು ಟ್ರೈಲರಲ್ಲೂ ಒಂದು ಶೌಟ್ ವಾಯ್ಸ್ ಬಂದಿದೆ, ಮಾಸ್ ಕಾಣಿಸ್ತಾ ಇದ್ದೀರಾ, ಕ್ಲಾಸ್ ಆಗಿದ್ದೀರಾ, ಮಾಸ್ ಆಗಿದ್ದೀರಾ.
ಹೌದು,
ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಹೆಂಗಿದೆ ನಿಮ್ದು ಅಂತ?
ನಾನು ಪ್ಲೇ ಮಾಡೋ ಕ್ಯಾರೆಕ್ಟರ್ ಹೆಸರು ಗಂಗಾ ಅಂತ.
ಹ್ಞೂ
ಅವಳು ಹಳ್ಳಿ ಟೀಚರ್ ಆಗಿರ್ತಾಳೆ, ಕನ್ನಡ ಟೀಚರು. ಸೊ ಒಂಥರ ಸ್ಟ್ರಿಕ್ಟ್, ಒಂದು ಮೆಚುರಿಟಿ ಕೂಡ ಇದೆ ಈ ಕ್ಯಾರೆಕ್ಟರೈಸೇಷನ್ ಅಲ್ಲಿ. ಒಳ್ಳೆ ಅನುಭವ ನನಗೆ. ಅಂದರೆ ಎರಡನೇ ಸಿನಿಮಾ ನಂದು ಶೂಟಿಂಗ್ ಮಾಡಿದ್ದು. ಎರಡನೇ ಸಿನಿಮಾದಲ್ಲಿ ಇದು ಒಂದು ಚಾಲೆಂಜಿಂಗ್ ಆಗಿತ್ತು ನನಗೆ, ಹಳ್ಳಿ ಹುಡುಗಿ ಪಾತ್ರ ಮಾಡೋದು. ಆ್ಯಂಡ್ ಕಲಿಯಕ್ಕೆ ಸಿಕ್ತು ತುಂಬ ನನಗೆ ಈ ಒಂದು ಪಾತ್ರದ ಮೂಲಕ. ಆ್ಯಂಡ್ ಇಮೋಷನ್ಸ್ನ ಸ್ವಲ್ಪ ಇಂಟೆನ್ಸ್ ಆಗಿ ತೋರಿಸಿದ್ದೀವಿ ನಾವು ಆ್ಯಂಡ್ ರಿಯಲಿಸ್ಟಿಕ್ ಆಗಿ ತೋರಿಸಿದ್ದೀವಿ. ಸೊ ಅದು ನನಗೆ ತುಂಬ ಇಷ್ಟ ಆಯಿತು.
ಸರ್, ಟ್ರೈಲರಲ್ಲಿ ನೋಡಿದಾಗ ಒಂದು ಆರ್ಮಿ ಒಂದು ಇದಿದೆ, ಅದಕ್ಕೆಲ್ಲ ಸ್ವಲ್ಪ ಪ್ರಿಪ್ರೇಷನ್ ಬೇಕಾಗುತ್ತೆ. ಅದ್ರ ಬಗ್ಗೆ ನೀವು ತಿಳ್ಕೊಳೋದಕ್ಕೆಲ್ಲ ಅದೆಲ್ಲ ಯಾವ ಥರ ಪ್ರಿಪೇರ್ ಆದ್ರಿ ಮತ್ತೆ ಇದ್ರ ಇದ್ರ ಮೇಲೆ ಯಾಕೆ ಸಿನಿಮಾ ಮಾಡ್ಬೇಕಂತ ಅನ್ನಿಸ್ತು?
ಇದು ಕಂಪ್ಲೀಟ್ ಆರ್ಮಿ ಸಿನಿಮಾ ಅಲ್ಲ.
ಹ್ಮ್
ಆರ್ಮಿಲಿ ಕೆಲಸ ಒಂದು B S F border security force ಕೆಲಸ ಮಾಡುವ ಒಂದು ಹುಡುಗನ ಪರ್ಸನಲ್ ಲೈಫಿನ ಕತೆ ಇದು ಅಷ್ಟೇ.
ಹ್ಮ್
ಇದು ಆರ್ಮಿ ಸಿನಿಮಾ ಅಲ್ಲ, ಇದರಲ್ಲಿ ಯಾವ ಯುದ್ಧನೂ ಮಾಡಲ್ಲ, ಆ ಥರದ್ದು.
ಹ್ಮ್
ಇದು ಆರ್ಮಿ ಸಿನಿಮಾ ಅಲ್ಲ, ಆರ್ಮಿಯಲ್ಲಿ ಒಬ್ಬ ಕೆಲಸ ಮಾಡ್ತಾನಲ್ಲ ವ್ಯಕ್ತಿ, ಅವನ ಪರ್ಸನಲ್ ಲೈಫಿನ ಕತೆ.
ಸರ್, ಮೊನ್ನೆ ಒಂದು ಹೇಳಿದ್ರು ಕೆ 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 ಅಂತ ಶಿವಣ್ಣ ಸರ್, ಅದು ತುಂಬಾ ವೈರಲ್ ಆಗ್ತದೆ, ಕಿಂಗ್ ಆಟಿಟ್ಯೂಡ್ ಅಂತ.
ಎಸ್,
ಮೇಡಮ್ ಇದ್ರು ಸ್ಟೇಜ್ ಮೇಲೆ, ಏನ್ ಹೇಳ್ತೀರಾ ಸರ್, ಏನಕ್ಕೆ ಅದು ಕೆ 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 ಅಂತ?
ಅದೇ ಕರ್ನಾಟಕದ ಕಿಂಗ್ ಅಂದ್ರೆ ಯಾರು? ಶಿವಣ್ಣ ಅವರು.
ಶಿವಣ್ಣ ಅವರು.
ಹೌದು,
ಅಲ್ಲ ಸರ್, ಕಿಂಗ್ ಆಟಿಟ್ಯೂಡ್ ಇರೋರು ಅಂತ ನಿಮ್ಗೂ ಕಾಂಪ್ಲಿಮೆಂಟ್ ಕೊಟ್ರು
ನನ್ ನನಗಿಲ್ಲ, ಏ ನನಗಿಲ್ಲ. ಅದು ಕಿಂಗ್ ಅಂದ್ರೆ ಒಂದೇ ಕಿಂಗ್, ಅದು ಶಿವಣ್ಣ ಅವರಷ್ಟೇ.
ಶಿವಣ್ಣ ಅವರು. ಕಿಂಗ್ ಆಟಿಟ್ಯೂಡ್ ಇರೋರು ಕೆ ಅಂತ ಮ್ಯಾಮ್ ಹೇಳಿದ್ರಲ್ವ ಮೇಡಮ್?
ಹೌದು, ಹೇಳಿದ್ರು.
ಅಲ್ಲ, ಅದು ಹೇಳಿದ್ದು ನನಗಲ್ಲ, ಶಿವಣ್ಣ ಅವ್ರ ಕಿಂಗು. ಅವ್ರು ಹೇಳಿದ್ರಲ್ಲ ವರ್ಡ್ ಏನಂದ್ರೆ ಕಡ್ಡಿ ಪುಡಿಯಿಂದ ತಾನೇ ಕೆ ಶುರುವಾಗಿದ್ದು ನನ್ನ ಲೈಫಲ್ಲಿ. ಅಂದ್ರೆ ಶಿವಣ್ಣ ಅವರೇ ಕಿಂಗು. ನಾವು ಕಿಂಗ್ ಪಕ್ಕ ನಿಂತಿರೋರು ಅಷ್ಟೇ ಪಕ್ಕದಲ್ಲಿ. ಯಾವತ್ತೂ ಕರ್ನಾಟಕದ ಕಿಂಗ್ ಅಂದ್ರೆ ಶಿವಣ್ಣ ಅವರೇ.
ಮ್ಯಾಮ್ ನೀವು ಹೇಳಬೇಕು ಸರ್, ಏನಂದ್ರು ಶಿವಣ್ಣ ಸರ್ ಟ್ರೈಲರ್ ನೋಡಾದ್ಮೇಲೆ ಲಾಂಚಿಗೆ ಬಂದಿದ್ರು, ಏನ್ ಹೇಳಿದ್ರು ಪರ್ಸನಲ್ ಆಗಿ?
ಹಾ ಹ್ಮ್ ಅವರೇ ಹೇಳ್ಬಿಟ್ಟಿದ್ದಾರೆ ಈಗ, ಕಿಂಗ್ ಹ್ಯಾಸ್ ಸ್ಪೋಕನ್. ಅವ್ರು ಹೇಳಿದ್ದಾರೆ ನಮ್ಮ ಸಿನಿಮಾ ಹಿಟ್ ಆಗಿದೆ ಅಂತ ಹೇಳಿದ್ದಾರೆ.
ಅಲ್ಲ ಮೇಡಮ್, ನಿಮ್ ನಿಮ್ದು ಬಗ್ಗೆ ನಿಮ್ಗೆ.
ಅವ್ರಿಗೆ ನನ್ನ ಲುಕ್ ತುಂಬಾ ಇಷ್ಟ ಆಗಿದೆ ಈ ಸಿನಿಮಾದಲ್ಲಿ, ಬೇರೆ ತರಾನೇ ಇದ್ದಾಳೆ ಇದರಲ್ಲಿ. ಅಂದ್ರೆ ಅವರು ನನ್ನನ್ನ ಈ ತರ ನೋಡ್ತಾರೆ, ನಾರ್ಮಲ್ ಆಗಿ ನೋಡ್ತಾರೆ.
ಹ್ಮ್
ಅಂದ್ರೆ ಬೆಂಗಳೂರಲ್ಲಿ ಹೇಗೆ ಹುಡುಗಿರು ಓಡಾಡ್ತಾರೋ ಆ ತರ ನೋಡ್ತಾರೆ. ಚಿಕ್ಕ ವಯಸ್ಸಿನಿಂದ ನೋಡಿದ್ದಾರೆ. ಈ ಒಂದು ಲುಕ್ ಅಲ್ಲಿ ಅವರು ಯಾವತ್ತೂ ಯೋಚನೆನೂ ಮಾಡಿರ್ಲಿಲ್ಲ ಅನ್ಸುತ್ತೆ. ಸೊ ನೋಡಿದ್ಮೇಲೆ ತುಂಬಾ ಕ್ಯೂಟ್ ಆಗಿ ಕಾಣ್ತಾ ಇದೆಯಾ ಅಂತ ಹೇಳಿದ್ರು.
ಸೊ ಒಂದು ಇದಕ್ಕೆ ಕತೆ ಮಾಡ್ಕೋತೀರಾ, ಎಲ್ಲ ರೆಡಿ ಆಗಿರುತ್ತೆ. ಪ್ರೊಡ್ಯೂಸರ್ ಹೇಳಿದ್ರು ಕತೆನೇ ಕೇಳಿಲ್ಲ ಪ್ರೊಡ್ಯೂಸರ್ ಅಂತ. ವೆರಿ ಇಂಟ್ರೆಸ್ಟಿಂಗ್ ಇತ್ತು ಅದು, ಟಣ್ಣಾಗಿ ಬಂದು ಹೋಗ್ಬಿಡ್ತು ಇಡೀ ಲಾಂಚಲ್ಲಿ. ಬಟ್ ಆದ್ರೂ ಸಖತ್ತಾಗಿತ್ತು. ಅದು ಹೆಂಗೆ ಅಂತ ಅದು.
ಅದೇ ಕೇಳಿಲ್ಲ ಅಂತಲ್ಲ, ಅವ್ರ ಆಫೀಸಲ್ಲಿ ಅವ್ರ ಕೋ ವರ್ಕರ್ಸು ಯಾರ್ಯಾರಿದ್ರು, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಎಲ್ಲ ಕೇಳಿದ್ರು.
ಹಾ ಹ್ಮ್ ಹ್ಮ್
ಇವ್ರು ನೀವು ಕತೆ ಕೇಳಿ ನನಗೆ ಇದು ಮಾಡ್ಕೋ ಅವ್ರಿಗೆ ಹೇಳಿ ಆಮೇಲೆ ನಾನು ಮುಂದೆ ಹೇಳ್ತೀನಿ ಅಂತ ಹೇಳಿದ್ರು. ನಾ ಅವ್ರಿಗೆ ಹೇಳಿದ್ದೆ, ಅವ್ರಿಗೂ ಕತೆ ಗೊತ್ತು, ಗೊತ್ತಿಲ್ಲ ಅಂತಲ್ಲ. ಆದರೆ ಫಸ್ಟ್ ನಾನು ಹೇಳಿದ್ದು ಅವ್ರ ಪ್ರೊಡಕ್ಷನ್ ಹೌಸಲ್ಲಿ ಕೆಲಸ ಮಾಡೋರ್ಗೆ ಹೇಳಿದ್ದೆ ಅಷ್ಟೇ.
ಹ್ಮ್
ಆಮೇಲೆ ಕತೆನೂ ಗೊತ್ತು ಅವ್ರಿಗೆ, ಎಲ್ಲವೂ ಗೊತ್ತು. ನಾನು ಸಿನಿಮಾನೂ ನೋಡಿದ್ದಾರೆ, ಸಿನಿಮಾನೂ ನೋಡಿ ಅವ್ರ ಇಷ್ಟನೂ ಪಟ್ಟೆ.
ಹ್ಮ್
ಇಷ್ಟೊಂದು ಲ್ಯಾವಿಶ್ ಆಗಿ ಖರ್ಚು ಮಾಡಿ ಪಬ್ಲಿಸಿಟಿ ಮಾಡ್ತಾ ಇರೋದು
ಹ್ಮ್
ಹ್ಮ್
ಸುಮ್ಮನೆ ಏನೂ ಗೊತ್ತಿಲ್ಲದೆ ಹೆಂಗ್ ಮಾಡೋಕ್ಕಾಗುತ್ತೆ?
ಅಂಡ್ ಅವ್ರಿಗೆ ಒಂದ್ ಗಿಫ್ಟ್ ಕೂಡ ಕೊಟ್ಟಿದ್ದಾರೆ.
ನಾನು ಅದು ಏನಕ್ಕೆ ಹೇಳಿದೆ ಅಂದ್ರೆ, ನನಗೆ ಸಿನಿಮಾ ನೋಡಿ ಖುಷಿಯಾಗಿ ನನಗೊಂದು ಐಫೋನ್ ಫಿಫ್ಟೀನ್ ಗಿಫ್ಟ್ ಕೊಟ್ಟಿದ್ದಾರೆ. ಯಾವ ಪ್ರೊಡ್ಯೂಸರ್ ಕೊಡ್ತಾರೆ ಹೇಳಿ? ಅಂದ್ರೆ ನಾ ಸ್ಟಾರ್ಟಿಂಗ್ ಹೇಳಿರ್ಲಿಲ್ವಲ್ಲ, ಅದನ್ನ ಕಾಮಿಕಲ್ ಆಗಿ ಹೇಳಿದ್ದಷ್ಟೇ. ಅವ್ರ ಕತೆ ಗೊತ್ತಿಲ್ಲ ಅಂತೆಲ್ಲ ನಾನು ಹೇಳಿದ್ದಲ್ಲ ಆ್ಯಕ್ಚುಲಿ ಅದು.
ಸರ್, ಒಂದು ಇದರಲ್ಲಿ ಡ್ರೋನ್ ಶಾಟ್ಸ್ಗಳು ಸಖತ್ತಾಗಿ ಕಾಣಿಸ್ತವೆ ಸರ್. ಓಪನಿಂಗ್ಗೆ ಟ್ರೈಲರ್ ಅದು ಹೆಂಗ್ ಬಂತು ಥಾಟ್ ಅಂತ? ಯಾಕೆಂದ್ರೆ ನಿಮ್ಮ ಪ್ರೀವಿಯಸ್ ಸಿನಿಮಾದಲ್ಲಿ ಕೂಡ ಸೂರಿ ಸರ್ ಮಾಡಿದ್ರು, ಅವಾಗ ಇದ್ರಲ್ಲಿ ನೀವು ಅಡಾಪ್ಟ್ ಮಾಡಿದಿರ ಒಂದು ಡ್ರೋನ್, ಆ ಜಮ್ಮು ಕಾಶ್ಮೀರ್ ಥರ ಎಲ್ಲ ಇದೆ, ಅದು ದೊಡ್ಡ ಸ್ಕೇಲ್ ತೆಗ್ದು ಅದೇ ಯಾವ ಥರ ಪ್ಲಾನ್ ಮಾಡಿದ್ರಿ ಅಂತ?
ಅಂದರೆ ಪ್ಲ್ಯಾನ್ ಅಂದರೆ ನಾವು ಸೋನ್ ಮಾರ್ಗಲ್ಲಿ ತೆಗ್ದಿದ್ದು ಅದನ್ನು.
ಹ್ಮ್
ನನಗೆ ಒಂದು three sixty degree one eighty degree ice ಇರಬೇಕು, ಒಂದು ಪರ್ಸ್ಪೆಕ್ಟಿವ್ ಶಾಟ್ ತೆಗಿಬೇಕು, ಯಾವ ಕಡೆ ನೋಡಿದ್ರು ಆ ಫುಲ್ ಐಸ್ ಇರಂಗೆ ಕಾಣ್ಬೇಕಂತ ಹೇಳಿ ಆ ಜಾಗನ ಹುಡುಕಿ ಸೋನ್ಮಾರ್ಗಲ್ಲಿ ತುಂಬ ಸಿಟಿಯಿಂದ ಒಳಗಡೆ ಒಂದು ಹದಿನೆಂಟು ಕಿಲೋಮೀಟ್ರ್ ಹೋಗಿ ಅದನ್ನು ಪ್ಲ್ಯಾನ್ ಮಾಡಿ ಶೂಟ್ ಮಾಡಿದ್ದು ಅದನ್ನು.
ಸರ್ ಅದೇ ಸರ್, ಡ್ರೋನ್ ಶಾಟ್ ಎರಡು ಸಖತ್ತಾಗಿ ಬಂದಿದ್ದು, ಆ ಥರನೇ ಇರುತ್ತೆ.
Thank you thank you. ಅದನ್ನು ತೆಗೆದವ್ರಿಗೆ ಬಟ್ ಅಲ್ಲಿ ಆನೆ ಸಪೋರ್ಟ್ ಮಾಡಿದ್ನಿ ನೇಚರ್ಗೆ.
ಅಂದರೆ ಕೆಂಡ ಸಂಪಿಗೆಲ್ಲೂ ನೋಡಿದ್ರೆ ತುಂಬ ಡ್ರೋನ್ ಶಾಟ್ಸ್ ಇದ್ದು.
ಕೆಂಡಸಂಪಿಗೆಯಲ್ಲಿ ಡ್ರೋನ್ ಶಾಟ್ ಮ್ಯಾಕ್ಸಿಮಮ್ ಇತ್ತು ಅದರಲ್ಲಿ.
ಹಾಂ,
ಅದ್ರಲ್ಲಿ ತೆಗೆದ ಮೇಲೇ ಅದೊಂದು ಟ್ರೆಂಡ್ ಆಗೋಯ್ತು, ಡ್ರೋನಲ್ಲಿ ಎಸ್ಟಾಬ್ಲಿಷ್ ಮಾಡೋದು. ಎಲ್ಲ ಡಿಸ್ಟಿಕ್ಕನ್ನು ಡ್ರೋನಲ್ಲಿ ಶೂಟ್ ಮಾಡಿದ್ವು. ಬೆಂಗಳೂರು, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹುಬ್ಬಳ್ಳಿ, ಬೆಳಗಾಂವರೆಗೂ ಎಲ್ಲ ಊರನ್ನು ಡ್ರೋನಲ್ಲಿ ತೋರಿಸಿದ್ವಲ್ಲ, ಅದು ಆ ಟೈಮಿಗೆ ತುಂಬ ಹೊಸ ಎಕ್ಸ್ಪೆರಿಮೆಂಟ್ ಆಗಿತ್ತು. ಇವಾಗ ನಮ್ಮ ಸಿನಿಮಾದಲ್ಲಿ ಒಂದು ಎಸ್ಟಾಬ್ಲಿಷ್ಮೆಂಟ್ಗೋಸ್ಕರ ಮಾತ್ರ ಆ ಡ್ರೋನ್ ಶಾಟು ಯೂಸ್ ಮಾಡ್ತೀವಿ, ಲೊಕೇಶನ್ ಎಸ್ಟಾಬ್ಲಿಷ್ಮೆಂಟ್.
ಅಲ್ಲಲ್ಲ, ಅಲ್ಲಿ ಕೆಂಡ ಸಂಪಿಗೆಲ್ಲಿ ಹೆಂಗಿತ್ತು ಅಂದರೆ ಪ್ರತಿಯೊಂದು ಲೊಕೇಶನ್ ಚೇಂಜ್.
ಆ ಥರದ್ದಿಲ್ಲ, ಅಷ್ಟೊಂದಿಲ್ಲ ಅಷ್ಟೊಂದಿಲ್ಲ.
ಹಾಂ
ಯಾವುದೋ ಪರ್ಟಿಕ್ಯುಲರ್ ಒಂದು ಜಾಗದಲ್ಲಿ ಒಂದು ಐದಾರು ಶಾಟ್ ಬರುತ್ತೆ ಅಷ್ಟೇ, ಬಿಟ್ಟರೆ ರೆಗ್ಯುಲರ್ ಫುಲ್ ಸಿನಿಮಾದಲ್ಲಿ ಒಂದೊಂದು ಊರಿಗೆ ಚೇಂಜ್ ಆದ್ರೆ ಆ ಥರದ್ದಿಲ್ಲ.
ಹಾಂ ಮೇಡಮ್, ಏನು
ಎಸ್, ಏನ್ ಸರ್? ಏನಿಲ್ಲ, ಸುಮ್ಮನೆ ಮುಟ್ತಾ ಇದ್ದೆ.
ಇಯರಿಂಗ್ಸ್ ಇಯರಿಂಗ್ಸ್ ಫೋಕಸ್. ನಾವು ಅಮ್ಮ ಬಂದಿದ್ರು ಟ್ರೈಲರ್ ಅಲ್ಲಿ, ತುಂಬ ಮಾತಾಡ್ತಿದ್ರು ಟ್ರೈಲರ್ ನೋಡ್ತಾ.
ಹೌದು.
ನಾವು ಆ ಕಡೆಯಿಂದ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿದೆ.
ಹಾ ಹ್ಮ್ ನನಗ ಅವ್ರು ಆಕ್ಚುಲಿ ಟ್ರೇಲರ್ ನೋಡಿದ್ರು ಮುಂಚೆನೆ.
ಏನು ಹೇಳಿದ್ರು ಮೇಡಮ್? ಹಾಂ ಹ್ಞೂ
ಹ್ಞೂ,
ಆಮ್, ಮಮ್ಮಿ ನನಗೆ ಯಾವಾಗ್ಲೂ ಏನ್ ಹೇಳ್ತಾರೆ ಅಂದ್ರೆ, ಅವ್ರು ಯಾವತ್ತೂ ನನಗೆ ನೀನ್ ಕೆಟ್ಟದಾಗ ಮಾಡಿದ್ಯಾ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವರು ನಮ್ಮ ಮಾದ ಅಲ್ವಾ, ಅಂದ್ರೆ ಅವ್ರು ನನ್ನಲ್ಲಿ ಯಾವ ಒಂದು ತಪ್ಪುನು ಕಾಣಲ್ಲ. ಆದ್ರೂ ಅವ್ರಿಗೆ ತುಂಬಾ ಇಷ್ಟ ಆಗಿದೆ ನಮ್ಮ ಟ್ರೈಲರು. ಅಂಡ್ ಅವ್ರು ಕಾ ಕಾಯ್ತಾ ಇದ್ದಾರೆ ಸಿನಿಮಾ ನೋಡೋದಕ್ಕೆ, ಥಿಯೇಟರ್ನಲ್ಲಿ ನೋಡ್ಬೇಕು ಅಂತ
ವಿಕ್ಕಿ ಸರ್ದು ವರ್ಕ್ ಬಗ್ಗೆ ನೀವು ಹೇಳ್ಬೇಕು ಇವಾಗ.
ಅವ್ರು.
ಅವರೇ ನಿರ್ದೇಶಕರು, ಅವರೇ ಮತ್ತೆ ಆ್ಯಕ್ಟ್ ಮಾಡ್ತಿದ್ರು, ಯಾವ ಥರ ಮಾಡ್ತಿದ್ರು ಸೆಟ್ಟಲ್ಲೆಲ್ಲ ಅಂತ.
ಹ್ಮ್ I think ಆ ಒಂದು ರೆಸ್ಪಾನ್ಸಿಬಿಲಿಟಿನ ತುಂಬಾ ಚೆನ್ನಾಗಿ, ಜವಾಬ್ದಾರಿನ ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ. ಡೈರೆಕ್ಟರ್ ಆಗಿ ಅವರೇ ಆಕ್ಟ್ ಮಾಡೋದು ಕೂಡ ತುಂಬಾ ಕಷ್ಟ ಇದೆ ಅದು. ಅಂಡ್ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತಾನೆ ಹೇಳ್ಬೇಕು. ನನಗೂ ಕೂಡ ಒಂದು ಒಳ್ಳೆ ಡೈರೆಕ್ಟರ್ ಜೊತೆ ಕೆಲಸ ಮಾಡಕ್ ಅವಕಾಶ ಸಿಕ್ತು ಅಂತ ಹೇಳ್ಬೋದು.
ಸೊ ನಿಮ್ಗೆ ಆ ರೆಸ್ಪಾನ್ಸಿಬಿಲಿಟಿ, ಆ ಹೊರೆ ಎಷ್ಟು ಇದ್ದಿತ್ತು, ಜವಾಬ್ದಾರಿ ಇತ್ತು
ಜವಾಬ್ದಾರಿ ಹಂಡ್ರೆಡ್ ಪರ್ಸೆಂಟ್ ಇತ್ತು. ಅದನ್ನು ಹೊರೆ ಅಂತ ಅಂದ್ಕೊಂಡ್ರೆ ಕಷ್ಟ ಆಗುತ್ತೆ, ಜವಾಬ್ದಾರಿ ಅಂದ್ಕೊಂಡ್ರೆ ನೀಟಾಗಿ ಫಿನಿಶ್ ಮಾಡ್ಕೊಂಡು ಹೋಗ್ಬೋದು. ಅಂದರೆ ನಮ್ಮ ಪ್ರೊಡಕ್ಷನ್ನವರ ಆಗಲಿ, ಪ್ರೊಡಕ್ಷನ್ಲಿ ವರ್ಕ್ ಮಾಡೋರಾಗಲಿ, ಎಲ್ಲರ ಸಪೋರ್ಟಿಂದ, ನಾನು ಒಬ್ಬನಿಂದ ಆಗಿಲ್ಲ. ಪ್ರತಿಯೊಬ್ಬರು ಕೆಲಸ ಮಾಡಿದವರು, ಜೊತೆಲಿ ಆ್ಯಕ್ಟ್ ಮಾಡಿದವರು, ಎಲ್ಲರದ್ದು ಕಾಂಟ್ರಿಬ್ಯೂಷನ್ ರೈಟ್ ಟೈಮು ಪ್ರಾಪರ್ ಆಗಿದ್ದರೆ ಆ ಸಿನಿಮಾ ಪ್ರಾಡಕ್ಟು ಎಂಡ್ಗೆ ಇವಾಗ ರಿಲೀಸ್ ತರೋವರೆಗೆ ಎಲ್ಲರ ಸಪೋರ್ಟಿಂದ, ನಾನು ಒಬ್ಬನ ಕೈಯಲ್ಲೇ ಓಡಿದ್ರೆ ಆಗಲ್ಲ, ಎಲ್ಲರೂ ಜೊತೆ ಸೇರಿ ಕೈ ಜೋಡಿಸಿದ್ರೇ ಪ್ರಾಜೆಕ್ಟು ಫಿನಿಶ್ ಆಗೋದು. ಅದನ್ನು ಎಲ್ಲರೂ ನಮ್ಗೆ ಹೆಲ್ಪ್ ಮಾಡಿದ್ದಾರೆ ಈ ಪ್ರಾಜೆಕ್ಟಲ್ಲಿ, ಪ್ರೊಡಕ್ಷನಿಂದ ಆಗಲಿ, ನಮ್ಮ ಪ್ರೊಡ್ಯೂಸರಿಂದ ಆಗಲಿ, ಎಲ್ಲರೂ ನಮ್ಗೆ ಸಪೋರ್ಟಿವ್ ಆಗಿದ್ದಾರೆ.
ಸರ್? ಒಂದು ನೀವು ಮುಂಚೆ ಕಲ್ತಿದ್ದೇನೋ ಹೆಲ್ಪ್ ಆಯ್ತಾ ಅದು ಸೂರಿ ಸರ್ ಇದರಲ್ಲಿ ಇದ್ರಲ್ಲಿ?
ಏ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್.
ಹಾಂ
ಅದು ಕಲ್ತಿದ್ರಿಂದ ತುಂಬ ವಿಷಯ ಕಷ್ಟ ಅನ್ನೋದನ್ನೆಲ್ಲವೂ ಅಲ್ಲಿ ಬರುವಂಥ ಹೊಸ ಹೊಸ ಪ್ರಾಬ್ಲಮ್ಗಳನ್ನ ಹೆಂಗೆ ಸಾಲ್ವ್ ಮಾಡಬೇಕು ಅನ್ನೋದು ಸೂರಿ ಸರ್ ಅವ್ರ ಹತ್ರ ಕೆಲಸ ಮಾಡಿದಾಗಿಂದ ಗೊತ್ತಿರೋದ್ರಿಂದ ಈ ಸಿನಿಮಾಗೆ ಅದೆಲ್ಲ ತಕ್ಕ ಮಟ್ಟಕ್ಕೆ ಯೂಸ್ ಆಗಿದೆ.
ಸೊ ಇನ್ನೊಂದು, ನಟರ ನಿರ್ದೇಶಕರಾಗ್ತಾ ಇದ್ದಾರೆ ತುಂಬ ಜನ, ಅದರಲ್ಲಿ ಗೆಲುವು ಕೂಡ ತುಂಬ ಜನ ಹತ್ರ ಸಖತ್ತಾಗಿ ಬರ್ತಾ ಇದೆ.
ಹಾಂ ಹ್ಞೂ
ಈ ಥಾಟ್ ನಿಮಗೆ ಯಾವ ಥರ ಹೊಳೀತು, ಮಾಡ್ಬೇಕು ನಾನೇ ಡೈರೆಕ್ಷನ್ ಮಾಡ್ಬೇಕಂತ?
ಅಲ್ಲ, ನಾ ಆ್ಯಕ್ಟರ್ ಆಗಬೇಕು ಅಂತ ಬಂದವನಲ್ಲ, ಡೈರೆಕ್ಟರ್ ಆಗಬೇಕು ಅಂತ ಬಂದಿದ್ದು ಸಿನಿಮಾ ರಂಗಕ್ಕೆ.
ಹ್ಞೂ
ನಂದು ಆಸೆನ ಈ ಸಿನಿಮಾದಲ್ಲಿ ಈಡೇರಿಸ್ಕೊಂಡಿದ್ದೀನಿ ಅಷ್ಟೇ.
ಹ್ಮ್
ಅಂದರೆ ರಾಜ್ಕುಮಾರ್ ಸರ್ ಫ್ಯಾಮಿಲಿ ಬಂದರೆ ಸಾಲ್ ಸಾಲ್ ಸಿನಿಮಾ ಒಪ್ಕೋತಾ ಇದ್ದೀರಾ, ಈ ಸಿನಿಮಾ ಕೂಡ ಒಪ್ಕೋಬೇಕಾದ್ರೆ, ನೆಕ್ಸ್ಟ್ ಸಿನಿಮಾ ಒಪ್ಕೋಬೇಕಾದ್ರೆ ಯಾವ ಥರ ನಿಭಾಯಿಸ್ತಾ ಇದ್ದೀರಾ?
ಹ್ಮ್ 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 ಸಿ ಜವಾಬ್ದಾರಿ ಅನ್ನೋದು ಇದ್ದೇ ಇರುತ್ತೆ. ಅವರು ಮಾಡಿರುವಂಥ ಒಂದು ಕೆಲಸ ಇರಲಿ, ಮತ್ತು ಅವರ ಒಂದು ಲೆಜೆಂಡ್ರಿ ಸ್ಟೇಟಸ್ ಏನಿದೆಯೋ ಅದನ್ನ ನಾವು ಮುಂದೆ ತಗೊಂಡು ಹೋಗ್ಬೇಕಷ್ಟೆ. ಅಂದರೆ ಫಸ್ಟ್ ನಾನು ಸೈನ್ ಮಾಡೋಕ್ಕಿಂತ ಮುಂಚೆನೇ ಯೋಚನೆ ಮಾಡೋದೇನು, ನಮ್ಮ ಅಜ್ಜಿ ತಾತಗೆ ಏನು ಅನಿಸ್ತಾ ಇತ್ತು, ಅವ್ರಿಗೆ ಇಷ್ಟ ಆಗತ್ತಾ ನಾನು ನಾನು ಇದನ್ನ ಮಾಡಿದ್ರೆ, ಅದನ್ನೆಲ್ಲ ನಾ ಯೋಚನೆ ಮಾಡಬೇಕಾಗತ್ತೆ. ಈ ಸಿನಿಮಾದಲ್ಲಿ ಕಥೆನೇ ಮೇನ್. ನನಗೆ ತುಂಬಾ ಇಷ್ಟ ಆಯ್ತು ಕತೆ. ಈ ಥರ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನೋಡಿಲ್ಲ, ಒಂದು ಹೊಸ ಪ್ರಯತ್ನ ಆಗಿರುತ್ತೆ. ಆ್ಯಂಡ್ ಕೊನೆಯಲ್ಲಿ ಒಂದು ಎಲಿಮೆಂಟ್ ಕೂಡ ಇದೆ, ಅದು ನನಗೆ ತುಂಬಾ ಹತ್ರ ಆಗಿರುವಂಥ ಎಲಿಮೆಂಟ್. ನಾನು ಈಗಲೇ ಹೇಳಲ್ಲ, ಅದು ನಾನು ಈ ಸಿನಿಮಾ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನನಗೆ ಈ ಒಂದು ಸಿನಿಮಾ ಮಾಡಬೇಕು ಅಂತ ಇಷ್ಟ ಆಯಿತು. ನೆಕ್ಸ್ಟು
ನೀವು ಇಂಡಸ್ಟ್ರಿಯಿಂದ ಯಾರ್ದಾರು ಕಾಲ್ ಗಿಲ್ ಯಾವ ಥರ ಬಂದಿತ್ತಾ ಅಂತ?
ಅಂದರೆ
ಟ್ರೈಲರ್ ನೋಡಾದ್ಮೇಲೆ ಯಾರು ಇಂಡಸ್ಟ್ರಿ ಅವರು, ನಿಮ್ಮ ಫ್ರೆಂಡ್ಸು?
ಇಂಡಸ್ಟ್ರಿಯಿಂದ I think ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಯೂಶ್ವಲಿ ನೋಡಿಬಿಟ್ಟು ಮೆಸೇಜ್ ಮಾಡ್ತಾರೆ ತುಂಬ ಜನ.
ಹ್ಞೂ
ನನ್ನ ಕಸಿನ್ಸ್ ಇರಲಿ, ನನ್ನ ಫ್ರೆಂಡ್ಸು, ಮತ್ತು ನನಗೆ ನಿನ್ನೆ ನಮ್ಮ ಶ್ರೇಯಸ್ ಮಂಜು ಫೋನ್ ಮಾಡಿ ಹೇಳ್ದ ತುಂಬ ಚೆನ್ನಾಗಿ ಬಂದಿದೆ ಅಂತ. ಸೊ ಯಾ,
ಸರ್, ನಿಮಗೆ ಯಾರ್ಯಾರ್ದೆಲ್ಲ ಫೋನ್ ಬಂದಿತ್ತು?
ನಾನು ಸೂರಿ ಸರ್ ತೋರಿಸಿದ್ದೆ ಟ್ರೈಲರ್ನ ಬಿಫೋರ್ ರಿಲೀಸ್.
ಹಾಂ
ಅವ್ರು ಹೇಳಿದರು, ನೋಡಿದ್ಮೇಲೆ ಥಿಯೇಟ್ರಿಗೆ ಹೋಗ್ಬೇಕು ಅಂತ ಅನ್ಸುತ್ತೆ ಕಣ, ಏನೋ ಈ ವಿಷಯ ಇದೆ ಅಂತ ಅನ್ಸುತ್ತೆ, ಚೆನ್ನಾಗಿದೆ ಅಂತ ಫಸ್ಟ್ ಹೇಳಿದ್ದೆ ನಂಗೆ ಸೂರಿ ಸರ್.
ಓ ಹೇಳಿದ್ರಾ?
ಆ್ಯಕ್ಚುಲಿ ಹಾಂ ಹೇಳಿದ್ರು ಚೆನ್ನಾಗೈತೆ, ಇದನ್ನ ನೋಡಿದ್ರೆ ಥಿಯೇಟ್ರಿಗೆ ಹೋಗ್ಬೇಕು ಅಂತ ಅನ್ಸುತ್ತೆ ಕಣ, ವರ್ಕ್ ಮಾಡಿರೋದು ಕಾಣುತ್ತೆ ಎಲ್ಲರಿಗೂ, ಎಲ್ಲ ಡಿಪಾರ್ಟ್ಮೆಂಟು ಖುಷಿ ಆಗುತ್ತೆ,
ಸೋ ನೈಸ್,
ಸರ್, ನೀವು ಸಿನಿಮಾನ ತೋರಿಸಿದ್ದೀರಾ ಬರೀ ಟ್ರೈಲರ್?
ನೋಡಬೇಕು ಅಂತ ನೋಡ್ತೀನಿ ಅಂತ ಹೇಳಿದ್ರು. ಫೈನಲ್ ನಂದು ಸೌಂಡ್ ಮಿಕ್ಸ್ ಆಗಿ
ಹಾಂ,
ಸೂಪರ್.
ಎಲ್ಲ ಮಿಕ್ಸ್ ಆಗಿ ಅಪ್ಡೇಟ್ ಮಾಡಿದ್ದೀವಲ್ಲ, ಇವಾಗ ಅವರು ನೋಡ್ತೀನಿ ಅಂತ ಹೇಳಿದ್ರು.
ಹಾಂ,
ನೋಡ್ತಾರೆ, ಬಿಫೋರ್ ರಿಲೀಸೇ ನೋಡ್ತಾರೆ ಸರ್.
ಅದೇ ಸರ್, ಬಿಫೋರ್ ರಿಲೀಸ್ ಏನು ಸೆಲೆಬ್ರಿಟಿ ಶೋ?
ಅಲ್ಲ, ನೋಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ
ಇನ್ನ ಪ್ಲಾನಿಂಗ್ ನಡೀತಾ ಇದೆ, ಸೆಲೆಬ್ರಿಟಿ ಶೋ ಮಾಡೋ ಅದ ಇಲ್ಲ ಗೊತ್ತಿಲ್ಲ, ಅದು ಇನ್ನ ನಡೀತಾ ಇದೆ. ಒಟ್ನಲ್ಲಿ ಸರ್ ಅಂತೂ ನೋಡಿ ನಾನು ಹೇಳ್ತೀನಿ ನಿನಗೆ ಅಂತ ಹೇಳಿದ್ದಾರೆ.
ಹ್ಞೂ ಅಲ್ಲ ಸರ್, ನೀವು ಇವಾಗ ಏನು ಪ್ಲ್ಯಾನ್ ಹಾಕ್ಕೊಂಡಿದ್ದೀರಾ ನೆಕ್ಸ್ಟ್ ರಿಲೀಸಿಗೆ? ಸೆಲೆಬ್ರಿಟಿ ಶೋ ಮಾಡಿ ಯೂಶಲಿ ಮಾಡ್ತೀರೋ ಇಲ್ಲ ಫುಲ್ ಥಿಯೇಟ್ರಿಗೆ ಫಸ್ಟ್ ಬರ್ತಿಲ್ಲ?
ಅಲ್ಲ, ಟ್ವೆಲ್ತು ಒಂದು ಶೋ ಮಾಡೋಣ ಅಂತ ಅನ್ಕೊಂಡಿದ್ದೀವಿ.
ಹ್ಞೂ
ಅದು ಸೆಲೆಬ್ರಿಟಿ ಶೋನ, ಪೇಡ್ ಪ್ರೀಮಿಯರ್ ಇಲ್ಲ ಬೇರೆ ಓಪನ್ ಶೋನ ನನಗೆ ಗೊತ್ತಿಲ್ಲ.
ಹ್ಞೂ
ಅದನ್ನು ಪ್ರೊಡಕ್ಷನಲ್ಲಿ ಡಿಸ್ಕಸ್ ನಡೀತಾ ಇದೆ. ನಮ್ಮ ಪ್ರೊಡ್ಯೂಸರ್ಸ್ ಅವರು ಡಿಸೈಡ್ ಮಾಡ್ತಾರೆ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಟ್ವೆಲ್ತ್ ಒಂದು ಶೋ ಅಂತ ಇರುತ್ತೆ, ಒನ್ ಆರ್ ಟೂ ಶೋಸ್. ಫ್ರೈಡೆಯಿಂದ ರೆಗ್ಯುಲರ್ ಇರುತ್ತೆ.
ಹೇಗೆ
ಅದಾದಮೇಲೆ ಎವ್ರಿ ಡೇ ಏನು ಮಾಡಬೇಕು ಅನ್ನೋದು ರಿಲೀಸ್ ಆದಮೇಲೆ ಪ್ಲ್ಯಾನಿಂಗ್ ನಡೀತಾ ಇದೆ.
ಸರ್, ಇವಾಗ ನಿಮ್ಮ ತಲೆಯಲ್ಲಿ ಏನು ನಿರೀಕ್ಷೆ ಇದೆ ಸರ್? ಯಾವ ಸೆಟ್ ಆಫ್ ಆಡಿಯನ್ಸ್ ಬರ್ಬೋದು ನಿಮ್ಮ ಕತೆಗೆ, ಏನು ಓಡ್ತಾ ಇದೆ ಸರ್ ತಲೆಯಲ್ಲಿ?
ತಲೆಯಲ್ಲಿ ಏನು ಓಡ್ತಾ ಇಲ್ಲ ಸರ್.
ಹಾಂ
ಸುಮ್ಮನೆ ಬ್ಲೈಂಡಾಗಿ ಸುಮ್ಮನೆ ಇದೆ, ಇದನ್ನ ಯಾರಿಗೆ ತಲುಪುತ್ತೆ, ಇದಕ್ಕೆ ತಲುಪ I never target any one.
ಹ್ಞೂ
ಸುಮ್ಮನೆ ಈ ಕತೆ ಇಷ್ಟ ಆಯಿತು, ಈ ಕತೆನ ಪ್ರೆಸೆಂಟ್ ಮಾಡ್ತಾ ಇದ್ವಿ. ಆದರೆ ಈ ಕತೆ ಎಲ್ಲರಿಗೂ ತಲುಪಬೇಕು ಅನ್ನೋದೊಂದು ಆಸೆ ಇದೆ ಅಷ್ಟೆ.
ಮ್ಯಾಮ್
ಅದೊಂದಂತೂ ಮನಸ್ಸಲ್ಲಿದೆ, ಅದು ತಲುಪಬೇಕು. ತಲುಪಿಸೋ ಪ್ರಯತ್ನದಲ್ಲಿ ನಮ್ಮ ಇಡೀ ತಂಡ ಎಲ್ಲರೂ ಇದ್ದೀವಿ.
ಮ್ಯಾಮ್ ಈ ನೀವು ಹೇಳಿ ಮ್ಯಾಮ್, ಈ ಸಿನಿಮಾದಲ್ಲಿ ರಿವ್ಯೂ, ನೀವು ಆಲ್ರೆಡಿ ಸಿನಿಮಾ ಡಬ್ಬಿಂಗಲ್ಲಿ ನೋಡಿರ್ತೀರ, ಫುಲ್ ಪ್ಲೇಸ್ ನೀವೇ ಇರೋದ್ರಿಂದ ಈ ಸಿನಿಮಾದಲ್ಲಿ ಒಂದು ಯೂನಿಕ್ನೆಸ್ ಇದೆ, ಇದು ಜನಗಳಿಗೆ ಇಷ್ಟ ಆಗುತ್ತೆ ಅಂದರೆ ಏನು ಅಂತ?
ಹ್ಮ್ ಹ್ಮ್ ಅದು ನಮ್ಮ ಆಡಿಯನ್ಸ್ ಹೇಳಬೇಕು ಸರ್.
ಹಾಂ
ಆ್ಯಂಡ್ ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಸಿನಿಮಾ ನೋಡಿಲ್ಲ, ಡಬ್ಬಿಂಗಲ್ಲಿ ನನ್ನ ಪೋರ್ಷನ್ಸ್
ಅವ್ರ ಪೋರ್ಷನ್
ಹಾಂ
ನೋಡಿರ್ತೀನಿ ಅಷ್ಟೇ. ಒಂದು ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಇದೆ ನಮ್ಮ ಸಿನಿಮಾ, ಅದೇ ನಮ್ಮ ಸಿನಿಮಾನೇ ಒಂದು ಕಾನ್ಸೆಪ್ಟು. ಸೊ ಅದೇ ನಮ್ಮ ಯುನೀಕ್ ಫ್ಯಾಕ್ಟರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು.
ಐಡಿಯಾ ಅಲ್ಲ, ಈ ಸಿನಿಮಾದ ಐಡಿಯಾ ಅಷ್ಟೆ.
ಸರ್, ಏನು ತಗೊಂಡು ಹೋಗ್ತಾರೆ ಈ ಸಿನಿಮಾ ನೋಡೋದ್ಮೇಲೆ ಜನ?
ಗೊತ್ತಿಲ್ಲ ಗುರು.
ಪಾಪ್ಕಾರ್ನ್
ಏ ಯಾವ ಥರ ಬರ್ಬೇಕು, ಏನು ಎಕ್ಸ್ಪೆಕ್ಟೇಷನ್?
ಇಲ್ಲ ಸರ್, ನಾ ಅದು ನಮಗೆ ಗೊತ್ತಿಲ್ಲ ಸರ್. ಅದು ಗೊತ್ತಿದ್ರೆ ಎಲ್ಲರೂ ಏನು ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಮಾಡ್ಬಿಡ್ತಾರೆ. ನಂಗೆ ಗೊತ್ತಿಲ್ಲ ಸರ್.
ಸಿನಿಮಾ ಬಂದು ಒಂದು ವೆರಿ ಇಂಡಿವಿಜುವಲ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ.
ಹಾಂ,
ಪ್ರತಿಯೊಬ್ಬರಿಗೂ ಬೇರೆ ಬೇರೆ ತರ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಸಿನಿಮಾ ಅಲ್ಲಿ.
ಆ ಥರ ಅರ್ಥ ಆಗುತ್ತೆ.
ಸೊ ಅವ್ರಿಗೇನ್ ಬೇಕೋ ಅದನ್ನ ತಗೊಂಡು ಹೋಗ್ತಾರೆ.
ಈಗ ನಮ್ಮ ಟೀಮಲ್ಲಿ ನೋಡಿದವರು ಒಂದ್ ಏಜ್ ಅವ್ರು ಒಂಥರ ಹೇಳ್ತಾರೆ, ಇನ್ನೊಂದು ಏಜ್ ಅವ್ರು ಬೇರೆ ಥರ. ನಮ್ಮ ಸಿನಿಮಾ ಟೆಕ್ನಿಷಿಯನ್ ಟೀಮಲ್ಲಿ ನೋಡಿದವರು ಅವ್ರವ್ರಿಗೆ ಅನುಭವಕ್ಕೆ ತಕ್ಕಂತೆ ಅದು ಅರ್ಥ ಆಗುತ್ತೆ ಹೊರತು ಪರ್ಟಿಕ್ಯುಲರ್ ಯಾರಿಗೆ ಅಂತ ನಾವು ಮಾಡಿಲ್ಲ.
ಹ್ಮ್ ಮತ್ ಒಂದು ಒಳ್ಳೆ ಡೈಲಾಗ್ ಇಟ್ಟಿದ್ದಾರೆ ಇವ್ರು ಕೊನೆಯಲ್ಲಿ, ಇವತ್ತು ಹೇಳ್ತಾ ಇದ್ರು ನನಗೆ, ಅದನ್ನ ಅವರು ತಗೊಂಡು ಹೋಗ್ತಾರೆ ಅಂತ ಹೇಳ್ಬೋದು ಅಲ್ವಾ?
ಹಾಂ
ಹಂಗೆ ಅನ್ಕೊ.
ಸರ್, ಕೊನೆಯದಾಗಿ ಪ್ರೇಕ್ಷಕರಿಗೆ ಹದಿಮೂರನೇ ತಾರೀಕು ರಿಲೀಸ್ ಆಗ್ತಿದೆ, ಏನು ಹೇಳ್ತೀರಾ
ಎಲ್ಲ ಕನ್ನಡ ಜನತೆಗೆ ನನ್ನ ಕೆಂಡಸಂಪಿಗೆ ಮತ್ತು ಕಾಲೇಜ್ ಕುಮಾರ ಸಿನಿಮಾ ನೋಡಿ ಹರಿಸಿದ್ದೀರ. ಈ ಸಿನಿಮಾನು ನೋಡಿ, ಇದರಲ್ಲೂ ಆ ಸಿನಿಮಾಗಳು ಹೇಗೆ ಎಂಟರ್ಟೈನ್ ಆಯಿತು ಹಾಗೆ ಇದು ಎಂಟರ್ಟೈನಿಂಗ್ ಆಗಿರುತ್ತೆ. ದಯವಿಟ್ಟು ಹರಿಸಿ, ನಮ್ಮನ್ನು ಬೆಳೆಸಿ, ಕನ್ನಡ ಚಿತ್ರನ ಥಿಯೇಟ್ರಲ್ಲೇ ಬಂದು ನೋಡಿ. ಧನ್ಯವಾದಗಳು.
ಮ್ಯಾಮ್ ನೀವು?
ಹದಿಮೂರನೇ ತಾರೀಕು ನಮ್ಮ ಸಿನಿಮಾ ಕಾಲಾಪತ್ಥರ್ ಥಿಯೇಟರ್ಗೆ ಬರ್ತಾ ಇದೆ. ಥಿಯೇಟರ್ನಲ್ಲೇ ನೋಡಿ, ನಿಮ್ಮ ಫ್ಯಾಮಿಲಿ ಜೊತೆಗೆ ನೋಡಿ, ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ.
Thanks.
Thank you, thank you.